Welcome to Little Star A to Z. ಇವತ್ ನಾವು C ಅಕ್ಷರದಿಂದ ಸ್ಟಾರ್ಟ್ ಆಗುವಂತ ಹೆಣ್ಣು ಮಗುವಿನ ಹೆಸರುಗಳನ್ನ ನೋಡುವ. ಅದಕ್ಕಿಂತ ಮೊದಲು ನನ್ನ ಚಾನೆಲ್ ಅನ್ನ ಇನ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ವಿಡಿಯೋದ ಕೆಳಗಿರುವಂತ ಸಬ್ಸ್ಕ್ರೈಬ್ ಬಟನ್ ಅನ್ನ ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಯಾಕಂದ್ರೆ ಹೊಸ ಹೆಸರುಗಳಿರುವ ವಿಡಿಯೋ ಹಾಕಿದವಾಗ ನಿಮ್ಗೆ ನೋಟಿಫಿಕೇಶನ್ ಸಿಕ್ಕತ್ತೆ, ಹಾಗೆ ನೀವು ಆ ಹೆಸರುಗಳನ್ನು ಕೂಡ ನೋಡಬಹುದು. ಹಾಗಾದ್ರೆ ಶುರು ಮಾಡುವ. ಇವತ್ತಿನ ಮೊದಲನೇ ಹೆಸರು ಸಿನ್ಮಯ. ಸಿನ್ಮಯ ಅಂತ ಹೇಳಿದ್ರೆ ಪರಮಚೇತನ ಎನ್ನುವಂತ ಅರ್ಥವನ್ನ ಕೊಡುತ್ತದೆ. ನೆಕ್ಸ್ಟ್ ನೇಮ್ ಚರಿಷ್ಮಾ. ಚರಿಷ್ಮಾ ಅಂದ್ರೆ ಆನಂದಮಯ. ನೆಕ್ಸ್ಟ್ ನೇಮ್ ಚಾರ್ವಿ. ಚಾರ್ವಿ ಅಂದ್ರೆ ಸುಂದರವಾದ ಹುಡುಗಿ ಅಂತ ಅರ್ಥ. ನೆಕ್ಸ್ಟ್ ನೇಮ್ ಚೇತನ. ಚೇತನ ಅಂದ್ರೆ ಪ್ರಜ್ಞೆ, ಗ್ರಹಣ ಶಕ್ತಿ ಎನ್ನುವಂತ ಅರ್ಥವನ್ನ ಕೊಡುತ್ತದೆ. ಚವಿಷ್ಕ. ಚವಿಷ್ಕ ಅಂದ್ರೆ ನೀರು, ಇನ್ನೊಂದು ಅರ್ಥ ಆಕಾಶದ ಎನ್ನುವಂತ ಅರ್ಥವನ್ನು ಕೂಡ ಕೊಡುತ್ತದೆ. ನೆಕ್ಸ್ಟ್ ನೇಮ್ ಚಿತ್ರಾಂಶಿ. ಚಿತ್ರಾಂಶಿ ಅಂದ್ರೆ ದೊಡ್ಡ ಚಿತ್ರದ ಭಾಗ ಎನ್ನುವಂತ ಅರ್ಥವನ್ನ ಕೊಡುತ್ತದೆ. ಛಾಯಾ. ಛಾಯಾ ಅಂದ್ರೆ ನೆರಳು, ಇನ್ನೊಂದು ಅರ್ಥ ಚಿತ್ರ. ನೆಕ್ಸ್ಟ್ ನೇಮ್ ಚಹನ. ಚಹನ ಅಂತ ಹೇಳಿದ್ರೆ ಪ್ರೀತಿ ಅನ್ನುವಂತ ಅರ್ಥವನ್ನ ಕೊಡುತ್ತದೆ. ನೆಕ್ಸ್ಟ್ ನೇಮ್ ಚೈತಾಲಿ. ಚೈತಾಲಿ ಅಂದ್ರೆ ಚೈತ್ರ ಮಾಸದಲ್ಲಿ ಹುಟ್ಟಿದ. ನೆಕ್ಸ್ಟ್ ನೇಮ್ ಚೈತ್ರ. ಚೈತ್ರ ಅಂದ್ರೆ ಪ್ರಕಾಶಮಾನವಾದ ಬೆಳಕು. ಚಕ್ರಿಕಾ. ಚಕ್ರಿಕಾ ಅಂತ ಹೇಳಿದ್ರೆ ಲಕ್ಷ್ಮೀ ದೇವಿಯ ಅನೇಕ ಹೆಸರುಗಳಲ್ಲಿ ಒಂದಾಗಿದೆ. ನೆಕ್ಸ್ಟ್ ನೇಮ್ ಚೈತ್ರವಿ. ಚೈತ್ರವಿ ಅಂತ ಹೇಳಿದ್ರೆ ನೈಸರ್ಗಿಕ ನಾಯಕರು, ನಾಯಕತ್ವ ಎನ್ನುವಂತ ಅರ್ಥವನ್ನ ಕೊಡುತ್ತದೆ. ಚಮೇಲಿ. ಚಮೇಲಿ ಅಂದ್ರೆ ಒಂದು ಜಾತಿಯ ಹೂ ಚಮೇಲಿ. ನೆಕ್ಸ್ಟ್ ನೇಮ್ ಚೈತನ. ಚೈತನ ಅಂತ ಹೇಳಿದ್ರೆ ಗ್ರಹಿಕೆ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ, ಚೈತನ. ನೆಕ್ಸ್ಟ್ ನೇಮ್ ಚೈತ್ರಿಕಾ. ಚೈತ್ರಿಕಾ ಅಂತ ಹೇಳಿದ್ರೆ ಬಹಳ ಬುದ್ಧಿವಂತ ಅನ್ನುವಂತ ಅರ್ಥವನ್ನ ಕೊಡುತ್ತದೆ. ಚಾನಸ್ಯ. ಚಾನಸ್ಯ ಅಂದ್ರೆ ಆನಂದದಾಯಕ, ಸಂತೋಷ. ಚಂದನ. ಚಂದನ ಅಂದ್ರೆ ಶ್ರೀಗಂಧದ ಮರ, ಚಂದನ. ನೆಕ್ಸ್ಟ್ ಚಾಂದನಿ. ಚಾಂದನಿ ಅಂದ್ರೆ ಒಂದು ನದಿ ಅಂತ ಅರ್ಥವನ್ನ ಕೊಡುತ್ತದೆ.
ಚರಿತಾ. ಚರಿತಾ ಅಂದ್ರೆ ಒಳ್ಳೆಯ ಅನ್ನುವಂಥ ಅರ್ಥವನ್ನ ಕೊಡುತ್ತದೆ. ನೆಕ್ಸ್ಟ್ ನೇಮ್ ಚಾರು. ಚಾರು ಅಂದ್ರೆ ಆಕರ್ಷಕ ಎನ್ನುವಂಥ ಅರ್ಥವನ್ನ ಕೊಡುತ್ತದೆ. ಒಂದು ಹೆಸರಿಗೆ ಅನೇಕ ಅರ್ಥಗಳಿವೆ, ಅದರಲ್ಲಿ ನಾನು ಒಂದೆರಡು ಅರ್ಥವನ್ನ ಕೊಡ್ತಾ ಇದ್ದೇನೆ ಅಷ್ಟೇ. ಚಾರುಪ್ರಭಾ. ಚಾರುಪ್ರಭಾ ಅಂದ್ರೆ ಸುಂದರ ಎನ್ನುವಂಥ ಅರ್ಥವನ್ನ ಕೊಡುತ್ತದೆ. ಚಾರುಸ್ಮಿತ. ಚಾರುಸ್ಮಿತ ಅಂದ್ರೆ ಸುಂದರವಾದ ನಗು. ನೆಕ್ಸ್ಟ್ ನೇಮ್ ಚಾರ್ಮಿಕ. ಚಾರ್ಮಿಕ ಅಂದ್ರೆ ಕೂಡ ಸುಂದರ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ, ಚಾರ್ಮಿಕ. ಚಾರುಲತಾ. ಚಾರುಲತಾ ಅಂತ ಹೇಳಿದ್ರೆ ಅದು ಕೂಡ ಸುಂದರ ಎನ್ನುವಂತ ಅರ್ಥವನ್ನ ಕೊಡುತ್ತದೆ. ಚಸ್ಮಿತಾ. ಚಸ್ಮಿತಾ ಅಂತ ಹೇಳಿದ್ರೆ ಸುಂದರ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ನೆಕ್ಸ್ಟ್ ನೇಮ್ ಚರ್ವಿ. ಚರ್ವಿ ಅಂದ್ರೆ ಸುಂದರ ಮತ್ತೆ ಪ್ರೀತಿಯ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ, ಚರ್ವಿ. ನೆಕ್ಸ್ಟ್ ನೇಮ್ ಚೈತನ್ಯ. ಚೈತನ್ಯ ಅಂದ್ರೆ ಒಂದು ಪವಿತ್ರವಾದ ಬೆಳಕು ಎನ್ನುವಂತ ಅರ್ಥವನ್ನ ಕೊಡುತ್ತದೆ. ನೆಕ್ಸ್ಟ್ ನೇಮ್ ಚತುರ್ವಿ. ಚತುರ್ವಿ ಅಂತ ಹೇಳಿದ್ರೆ ದೇವರ ಉಡುಗೊರೆ, ಇನ್ನೊಂದರ್ಥ ದೇವರ ಪ್ರಸಾದ. ಚಿತ್ರಲೇಖ. ಚಿತ್ರಲೇಖ ಅಂದ್ರೆ ಚಿತ್ರದಂತೆ ಸುಂದರ. ನೆಕ್ಸ್ಟ್ ನೇಮ್ ಚಹನ. ಚಹನ ಅಂದ್ರೆ ಪ್ರೀತಿ, ಮತ್ತೆ ಇನ್ನೊಂದು ಅರ್ಥ ಒಂದು ಸುಂದರ ಎನ್ನುವಂತ ಅರ್ಥವನ್ನ ಕೊಡುತ್ತದೆ. ಚೈತಾಲಿ. ಚೈತಾಲಿ ಅಂದ್ರೆ ಚೈತ್ರ ಮಾಸದಲ್ಲಿ ಜನಿಸಿದ ಎನ್ನುವಂತ ಅರ್ಥವನ್ನ ಕೊಡುತ್ತದೆ. ನೆಕ್ಸ್ಟ್ ನೇಮ್ ಚಾರುಲ್. ಚಾರುಲ್ ಅಂದ್ರೆ ಸುಂದರ ಮತ್ತೆ ಆಕರ್ಷಕ. ನೆಕ್ಸ್ಟ್ ನೇಮ್ ಚಿಂತಲ್. ಚಿಂತಲ್ ಅಂದ್ರೆ ಚಿಂತನಶೀಲತೆ ಎನ್ನುವಂತ ಅರ್ಥವನ್ನ ಕೊಡುತ್ತದೆ. ನೆಕ್ಸ್ಟ್ ನೇಮ್ ಚಂದ್ರಾಣಿ. ಚಂದ್ರಾಣಿ ಅಂತ ಹೇಳಿದ್ರೆ ಚಂದ್ರಾಣಿ ಚಂದ್ರನ ಪತ್ನಿಯ ಹೆಸರು. ನೆಕ್ಸ್ಟ್ ನೇಮ್ ಚಹನ. ಚಹನ ಅಂದ್ರೆ ಹಂಬಲ, ಮತ್ತೆ ಇನ್ನೊಂದು ಅರ್ಥ ವಾತ್ಸಲ್ಯ ಅನ್ನುವಂಥ ಅರ್ಥವನ್ನ ಕೊಡುತ್ತದೆ. ನೆಕ್ಸ್ಟ್ ನೇಮ್ ಚಂದ್ರಿಕಾ. ಚಂದ್ರಿಕಾ ಅಂದ್ರೆ ಚಂದ್ರನ ಬೆಳಕು. ನೆಕ್ಸ್ಟ್ ನೇಮ್ ಚಾನ್ಯ. ಚಾನ್ಯ ಅಂದ್ರೆ ಚಂದ್ರನಿಂದ ಬರುವ ಬೆಳಕು, ಚಾನ್ಯ. ನೆಕ್ಸ್ಟ್ ನೇಮ್ ಚಿತ್ರ. ಚಿತ್ರ ಅಂದ್ರೆ ಚಿತ್ರಕಲೆ, ಮತ್ತೆ ಇನ್ನೊಂದು ಅರ್ಥ ಒಂದು ನಕ್ಷತ್ರ. ನೆಕ್ಸ್ಟ್ ನೇಮ್ ಚಂಚಲ. ಚಂಚಲ ಅಂದ್ರೆ ಕ್ರಿಯಾಶೀಲ, ಮತ್ತೆ ಇನ್ನೊಂದು ಅರ್ಥ ಚಡಪಡಿಕೆ.
ಚಂದ್ರಲೇಖ. ಚಂದ್ರಲೇಖ ಅಂದ್ರೆ ಚಂದ್ರನ ಕಿರಣ. ನೆಕ್ಸ್ಟ್ ನೇಮ್ ಚಿತ್ರಾಂಗಿ. ಚಿತ್ರಾಂಗಿ ಅಂದ್ರೆ ಆಕರ್ಷಕ, ಮತ್ತೆ ಇನ್ನೊಂದು ಅರ್ಥ ಆಹ್ಲಾದಕರ. ಚಾರುಮತಿ ಅಂದ್ರೆ ಸುಂದರ ಮನಸ್ಸು ಎನ್ನುವಂತ ಅರ್ಥವನ್ನ ಕೊಡುತ್ತದೆ. ನೆಕ್ಸ್ಟ್ ನೇಮ್ ಚಿಂತನ. ಚಿಂತನ ಅಂದ್ರೆ ಧ್ಯಾನ, ಮತ್ತೆ ಇನ್ನೊಂದು ಅರ್ಥ ಬುದ್ಧಿವಂತೆ ಅನ್ನುವಂಥ ಅರ್ಥವನ್ನ ಕೊಡುತ್ತದೆ. ಚಿರಂತನ. ಚಿರಂತನ ಅಂದ್ರೆ ದೀರ್ಘಾಯುಷ್ಯ ಎನ್ನುವಂತ ಅರ್ಥವನ್ನ ಕೊಡುತ್ತದೆ. ನೆಕ್ಸ್ಟ್ ನೇಮ್ ಚಿತ್ರಿತ. ಚಿತ್ರಿತ ಅಂದ್ರೆ ಸುಂದರ, ಇನ್ನೊಂದು ಅರ್ಥ ಆಕರ್ಷಕ ಎನ್ನುವಂತ ಅರ್ಥವನ್ನ ಕೊಡುತ್ತದೆ. ನೆಕ್ಸ್ಟ್ ನೇಮ್ ಚಂಪಾ. ಚಂಪಾ ಅಂದ್ರೆ ಹೂ ಬಿಡುವಂತ ಒಂದು ಸಸ್ಯ. ನೆಕ್ಸ್ಟ್ ನೇಮ್ ಚಾರುಶೀಲ. ಚಾರುಶೀಲ ಅಂದ್ರೆ ಸುಂದರ ಮಹಿಳೆ. ನೆಕ್ಸ್ಟ್ ನೇಮ್ ಚಂದ್ರಜ. ಚಂದ್ರಜ ಅಂದ್ರೆ ಚಂದ್ರನ ಮಗಳು. ನೆಕ್ಸ್ಟ್ ನೇಮ್ ಚಂದನಿ. ಚಂದನಿ ಅಂದ್ರೆ ಚಂದ್ರನ ಬೆಳಕು. ನೆಕ್ಸ್ಟ್ ನೇಮ್ ಚಾರ್ಮಿ. ಚಾರ್ಮಿ ಅಂತ ಹೇಳಿದ್ರೆ ಆಕರ್ಷಕ, ಸುಂದರ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ, ಚಾರ್ಮಿ. ಚರಿತ್ರ. ಚರಿತ್ರ ಅಂದ್ರೆ ಪಾತ್ರ, ಮತ್ತೆ ಇನ್ನೊಂದು ಅರ್ಥ ಇತಿಹಾಸ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ನೆಕ್ಸ್ಟ್ ನೇಮ್ ಚಿತ್ತಾರ. ಚಿತ್ತಾರ ಅಂದ್ರೆ ನಕ್ಷತ್ರ, ಇನ್ನೊಂದು ಅರ್ಥ ಚಿತ್ರಕಲೆ. ನೆಕ್ಸ್ಟ್ ನೇಮ್ ಚಿತ್ರಾಕ್ಷಿ. ಚಿತ್ರಾಕ್ಷಿ ಅಂದ್ರೆ ಬಣ್ಣ ಬಣ್ಣದ ಕಣ್ಣುಗಳು ಅಂತ ಅರ್ಥ, ಚಿತ್ರಾಕ್ಷಿ. ಚಾರ್ವಿತ. ಚಾರ್ವಿತ ಅಂದ್ರೆ ಸುಂದರ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ, ಚಾರ್ವಿತ. ನೆಕ್ಸ್ಟ್ ನೇಮ್ ಚಾರುಶ್ರೀ. ಚಾರುಶ್ರೀ ಅಂತ ಹೇಳಿದ್ರೆ ಶಾಂತಿ ಮತ್ತೆ ಸುಂದರ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ಚಾನಸ್ಯ. ಚಾನಸ್ಯ ಅಂದ್ರೆ ಆನಂದದಾಯಕ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ನೆಕ್ಸ್ಟ್ ನೇಮ್ ಚಾರುವಿ. ಚಾರುವಿ ಅಂತ ಹೇಳಿದ್ರೆ ವೈಭವ, ಮತ್ತೆ ಇನ್ನೊಂದು ಅರ್ಥ ಕುಬೇರನ ಪತ್ನಿಯ ಹೆಸರು ಕೂಡ ಹೌದು. ಚಾನ್ವಿಕಾ. ಚಾನ್ವಿಕಾ ಅನ್ನುವಂಥದ್ದು ಲಕ್ಷ್ಮೀ ದೇವಿಯ ಅನೇಕ ಹೆಸರುಗಳಲ್ಲಿ ಒಂದು. ಮತ್ತೆ ನೆಕ್ಸ್ಟ್ ನೇಮ್ ಚಿತ್ರಿಣಿ. ಚಿತ್ರಿಣಿ ಅಂದ್ರೆ ಕಲಾತ್ಮಕ ಪ್ರತಿಭೆಯನ್ನ ಉಳ್ಳವಳು ಚಿತ್ರಿಣಿ. ನೆಕ್ಸ್ಟ್ ನೇಮ್ ಚಕ್ಷು. ಚಕ್ಷು ಅಂದ್ರೆ ಕಣ್ಣಿನ ಅಂತ ಅರ್ಥವನ್ನ ಕೊಡುತ್ತದೆ. ನೆಕ್ಸ್ಟ್ ನೇಮ್ ಚಂದ್ರಶ್ರೀ ಅಂದ್ರೆ ಚಂದ್ರನಂತಹ ಮುಖ ಉಳ್ಳವಳು ಚಂದ್ರಶ್ರೀ. ನೆಕ್ಸ್ಟ್ ನೇಮ್ ಚಂಪಿಕಾ. ಚಂಪಿಕಾ ಅಂದ್ರೆ ಸಣ್ಣದಾದ ಚಂಪಾ ಹೂವನ್ನ ಚಂಪಿಕಾ ಅಂತ ಹೇಳಲಾಗತ್ತೆ. ನೆಕ್ಸ್ಟ್ ನೇಮ್ ಚಿನ್ಮಯಿ. ಚಿನ್ಮಯಿ ಅಂದ್ರೆ ದೈವಿಕ ಬುದ್ಧಿವಂತಿಕೆ, ಮತ್ತೆ ಇನ್ನೊಂದು ಅರ್ಥ ಶುದ್ಧ ಎನ್ನುವಂತ ಅರ್ಥವನ್ನು ಕೂಡ ಕೊಡುತ್ತದೆ. ಚುಕ್ಕಿ. ಚುಕ್ಕಿ ಅಂತ ಹೇಳಿದ್ರೆ ನಕ್ಷತ್ರ ಅಂತ ಅರ್ಥವನ್ನ ಕೊಡುತ್ತದೆ. ನೆಕ್ಸ್ಟ್ ನೇಮ್ ಚಾರುಣ್ಯ. ಚಾರುಣ್ಯ ಅಂದ್ರೆ ಆಕರ್ಷಕ, ಮತ್ತೆ ಇನ್ನೊಂದು ಅರ್ಥ ಸುಂದರ ಎನ್ನುವಂತ ಅರ್ಥವನ್ನ ಇದು ಕೂಡ ಕೊಡುತ್ತದೆ. ನೆಕ್ಸ್ಟ್ ನೇಮ್ ಚಿರಸ್ಯ. ಚಿರಸ್ಯ ಅಂದ್ರೆ ಶಾಶ್ವತ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ನೆಕ್ಸ್ಟ್ ನೇಮ್ ಚಯನ. ಚಯನ ಅಂದ್ರೆ ಚಂದ್ರ ಎನ್ನುವಂತ ಅರ್ಥವನ್ನ ಕೊಡುತ್ತದೆ. ನೆಕ್ಸ್ಟ್ ನೇಮ್ ಚಿರಸ್ವಿ. ಚಿರಸ್ವಿ ಅಂದ್ರೆ ಸುಂದರವಾದ ನಗು ಎನ್ನುವಂತ ಅರ್ಥವನ್ನ ಕೊಡುತ್ತದೆ ಚಿರಸ್ವಿ. ನೆಕ್ಸ್ಟ್ ನೇಮ್ ಚೈತನ್ಯಶ್ರೀ. ಚೈತನ್ಯಶ್ರೀ ಅಂದ್ರೆ ಪ್ರಜ್ಞೆ ಎನ್ನುವಂತ ಅರ್ಥವನ್ನ ಕೊಡುತ್ತದೆ. ನೆಕ್ಸ್ಟ್ ನೇಮ್ ಚತುಷ. ಚತುಷ ಅಂದ್ರೆ ಬುದ್ಧಿವಂತಿಕೆ, ಪ್ರತಿಭಾವಂತೆ ಎನ್ನುವಂತ ಅರ್ಥವನ್ನ ಕೊಡುತ್ತದೆ. ನೆಕ್ಸ್ಟ್ ನೇಮ್ ಚಿಂತನಿಕ. ಚಿಂತನಿಕ ಅಂದ್ರೆ ಧ್ಯಾನ. ನೆಕ್ಸ್ಟ್ ನೇಮ್ ಚಿಂತ್ಯ. ಚಿಂತ್ಯ ಅಂದ್ರೆ ಚಿಂತನೆಯ ಯೋಗ್ಯ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ನೆಕ್ಸ್ಟ್ ನೇಮ್ ಚಾಲಿಸ. ಚಾಲಿಸ ಅಂದ್ರೆ ಪೂಜೆ, ಪ್ರಾರ್ಥನೆಗಳು ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ಇದರಲ್ಲಿ ಇಷ್ಟವಾದ ಹೆಸರುಗಳನ್ನ ನೀವು ಕಮೆಂಟ್ ಮಾಡಿ ತಿಳಿಸಿ, ಹಾಗೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.